ಆತ್ಮೀಯರೇ ನಮಸ್ಕಾರ. ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಿ, ಒಂದು ಸುಂದರವಾದ ಹಾವಿದೆ ನೋಡಿ ನಿಮ್ಮ ಮುಂದೆ. ಎಷ್ಟು ಚಂದ ಇದೆ ನೋಡಿ. ಹಾವು ಅಂತ ಹೇಳಿ ಹೇಳಿದ ಕೂಡಲೇ ಒಂದು ಭಯ ಹುಟ್ಟಿಕೊಳ್ಳುತ್ತೆ. ಅದನ್ನು ಸ್ವಲ್ಪ ಬದಿಗಿಟ್ಟು ನೋಡೋಣ ಹಾವನ್ನು. ಅದರ ಶರೀರ ಬಣ್ಣ, ಅದರ ವರ್ತನೆ, ಕಟ್ಟುಗಳು ದೇಹದ ಎಲ್ಲವನ್ನು ಒಮ್ಮೆ ಸುಮ್ಮನೆ ತಾಳ್ಮೆಯಿಂದ ಗಮನಿಸ್ಕೊಳ್ಳಿ. ಇದು ಹೆಚ್ಚಾಗಿ ಮನೆಯೊಳಗೇ ಬಂದು ಹೋಗ್ತಾ ಇರುವಂಥ ಹಾವಾಗಿರ್ತದೆ ಇದು. ಇದಕ್ಕೆ ನಾವು ಸಾಮಾನ್ಯ ತೋಳಹಾವು ಅಂತ ಕರಿತೀವಿ. ಆದರೆ ಸಾಮಾನ್ಯ ತೋಳಹಾವು ನಮ್ಮ udupi ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಿಗುವಂಥ ಸಾಮಾನ್ಯ ತೋಳಹಾವುಗಳ ಬಣ್ಣ ಸ್ವಲ್ಪ ವ್ಯತ್ಯಾಸ ಇದ್ದು, ಇದು ಸ್ವಲ್ಪ ವಿಭಿನ್ನವಾಗಿದೆ ಬಣ್ಣದಲ್ಲಿ. ಅದರಿಂದ ಜನ ಇದನ್ನು ಹೇಗೆ ತಪ್ಪು ತಿಳ್ಕೊಳ್ತಾರೆ ಅಂದರೆ, ಇದು ಕಡಂಬಳ ಹಾವಿನ ಮರಿ, ಅಂದರೆ ಕಟ್ಟು ಹಾವಿನ ಮರಿ, ಇಂಡಿಯನ್ ಕಾಮನ್ ಕ್ರೈಟ್ ಅನ್ನೋ ಒಂದು ವಿಷಕಾರಿ ಹಾವು ಅಂತೇಳಿ ತಿಳ್ಕೊಂಡು ನನಗೆ ಆಗಾಗ ಮೊಬೈಲಲ್ಲಿ ವಾಟ್ಸಪ್ ಮಾಡ್ತಾ ಇರ್ತಾರೆ ಫೋಟೋಗಳನ್ನು. ಅವರಿಗೆ ನಾನು ಮನವರಿಕೆ ಮಾಡಿದರೂ ಕೆಲವೊಮ್ಮೆ ಅವರು ಭಯ ಪಟ್ಕೊಂಡು ಬಿಡ್ತಾರೆ. ಅಂದರೆ ಮತ್ತೆ ಕೇಳ್ತಾರೆ, ಸರ್ ಇದು ಕಡಂಬಳ ಅಲ್ವ ಹಾಗಾದರೆ ಅಂತೇಳಿ. ಅಂದರೆ ಕಟ್ಟು ಕಟ್ಟು ಇರುವಂಥ ಎಲ್ಲ ಹಾವುಗಳನ್ನು ನಾವು ವಿಷಕಾರಿ ಹಾವುಗಳು, ಬಣ್ಣ ಬಣ್ಣದ ಯಾವ ಹಾವು ಕಂಡರೂ ಅದು ವಿಷಕಾರಿ ಹಾವುಗಳಂತ ನಾವು ತಪ್ಪು ತಿಳ್ಕೊಂಡಾಗಿದೆ. ಹಾಗಾಗಿ ಶರೀರ ಬಣ್ಣ ನೋಡಿದ ಕೂಡಲೇ ನಮ್ಮಲ್ಲಿ ಭಯ ಹುಟ್ಟುಕೊಳ್ಳುತ್ತೆ, ಹಾವಿನ ಶರೀರ ಬಣ್ಣ ನೋಡಿದ ಕೂಡಲೇ. ಸೊ ಈಗ ಈ ಹಾವಿನ ಬಗ್ಗೆ ಒಂದಿಷ್ಟು ಮಾಹಿತಿ. ಇದು ಮನೆವಾಸಿ ಹಾವು ಅಂತಲೇ ಹೆಸರು. ಹಳೆಯ ಮನೆಗಳಲ್ಲಿ, ಮನೆಗಳ ಒಳಗೆ ವಾಸ ಮಾಡ್ಬೋದು, ಅಥವಾ ಎಲ್ಲೋ ಹೊರಗೆ ಹಟ್ಟಿಯಲ್ಲಿ, ಅಲ್ಲಿ ಇಲ್ಲಿ ಬೇರೆ ಕಲ್ಲಿನ ರಾಶಿಯಡಿಯಲ್ಲಿ ನಮ್ಮ ಮನೆಯ ಸುತ್ತಮುತ್ತಲೇ ವಾಸ ಮಾಡುವಂಥ ಹಾವುಗಳಿವು. ಸುಮಾರು ಎರಡು ಎರಡು ಕಾಲು ಉದ್ದ ಬೆಳಿ ಅಡಿ ಉದ್ದ ಬೆಳೀತವೆ. ಅಂದರೆ ಎಪ್ಪತ್ತು ಸೆಂಟಿಮೀಟರ್ ಉದ್ದ ಬೆಳೆದ ದಾಖಲೆ ಇದೆ. ಅಪಾಯಕಾರಿ ಹಾವುಗಳಲ್ಲ, ವಿಷಕಾರಿಗಳಲ್ಲ. ಮುಖ್ಯ ಆಹಾರ ಹಲ್ಲಿಗಳು ಅಥವಾ ಕ್ರಿಮಿಕೀಟಗಳನ್ನು, ಹಲ್ಲಿ ಮರಿಗಳನ್ನು ತಿನ್ನಲಿಕ್ಕೆ ಮನೆಯೊಳಗೆ ಬರ್ತಾ ಇರ್ತದೆ. ಆಹಾರ ತಿಂತ ತಿಂದು ಹೊರಗೋಗ್ತಾ ಇರ್ತದೆ. ನಿಮ್ಮ ಮನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಲ್ಲಿಗಳಿದ್ದರೆ ಆ ಹಲ್ಲಿಗಳನ್ನು ತಿಂದು ಅವುಗಳ ವಂಶವನ್ನು ಹತೋಟಿಯಲ್ಲಿಟ್ಟುಕೊಳ್ಳುವಂಥ ಕೆಲಸವನ್ನು ಈ ಹಾವುಗಳು ಮಾಡ್ತಾ ಇರ್ತವೆ. ಈ ಹಿಂದೆನೂ ಒಂದು ವಿಡಿಯೋ ನಾನು ಹಾಕಿದ್ದೆ ತೋಳ ಹಾವುಗಳ ಬಗ್ಗೆ. ಆದರೆ ಈ ಹಾವಿನ ಶರೀರ ಬಣ್ಣ ವಿಭಿನ್ನವಾಗಿರೋದ್ರಿಂದ ಇದನ್ನೇ ಪ್ರತ್ಯೇಕವಾಗಿ ಹೇಳ್ತಾ ಇದ್ದೇನೆ. ಇದು ಕೂಡ ಸಾಮಾನ್ಯ ತೋಳ ಹಾವೇ, ಕಾಮನ್ ವುಲ್ಫ್ ಸ್ನೇಕೆ. ಆದರೆ ಕಡಂಬಳ ಅಂತ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಅದನ್ನು ಹೋಗಲಾಡಿಸೋದಕ್ಕೆ ಈ ವಿಡಿಯೋ. ಮನೆಯ ರಾತ್ರಿ ಸಂಚಾರಿ ಇದು. ಸುಮಾರು ಒಂದು ನೀವು ರಾತ್ರಿ ಅಂದರೆ ನೀವು ಲೈಟ್ ಆನ್ ಮಾಡಿ ಇಟ್ಟಿದ್ದರೆ ಆ ಕೋಣೆಗೆ ಪಕ್ಕನೆ ನಿಮಗೆ ಕಾಣಲಿಕ್ಕೆ ಸಿಗಲಿಕ್ಕಿಲ್ಲ. ಲೈಟ್ ಆಫ್ ಮಾಡಿದ ನಂತರ ಮೆಲ್ಲನೆ ಹೊರಗೆ ಬರ್ಬೋದು. ಎಷ್ಟು ವಿಷಕಾರಿ ಅಲ್ಲ ಇದು, ವಿಷರಹಿತ ಹಾವು. ಆದರೆ ನೋಡಲಿಕ್ಕೆ ಸುಂದರವಾಗಿದೆಯೋ ಅಷ್ಟೇ ಅಗ್ರೆಸಿವ್ ಆಗಿ ಕೂಡ ಇದೆ. ಅಂದರೆ ನಾವು ಮುಟ್ಲಿಕ್ಕೆ ಹೋದರೆ ತೀವ್ರ ವಿಚಿತ್ರವಾದ ಶರೀರವನ್ನು ಕೊಸರಾಡ್ತಾ ನಮ್ಗೆ ಕಚ್ಚಬಹುದು. ಅಂದರೆ ಪದೇ ಪದೇ ಕಚ್ಚುವಂಥ ಗುಣ ಇದೆ. ಅಂದರೆ ಆತ್ಮರಕ್ಷಣೆ ಅಷ್ಟೇ. ಈ ಹಾವು ಕಚ್ಚಿದ್ರಿಂದ ಯಾವುದೇ ಶಾರೀರಿಕ ಅಪಾಯಗಳ ಆಗುವುದಿಲ್ಲ. ಆದರೆ ವೈದ್ಯಕೀಯ ವಲಯದ ವಲಯ ಏನು ಹೇಳುತ್ತೆ ಅಂದರೆ, ವಿಷರಹಿತ ಹಾವುಗಳು ಕಚ್ಚಿದರೂ ಕೂಡ ಒಂದು ಟೆಟನಸ್ ಅಥವಾ ನಂಜು ನಿರೋಧಕ ಒಂದು ಚುಚ್ಚುಮದ್ದನ್ನು ತಗೊಳ್ಳೋದು ಒಳ್ಳೆಯದು ಅಂತ ಹೇಳ್ತದೆ. ಅಂದರೆ ವಿಷರಹಿತ ಹಾವುಗಳ ಬಾಯಿಯಲ್ಲಿ ಯಾವುದಾದ್ರೂ ವೈರಸ್ ಬ್ಯಾಕ್ಟೀರಿಯಾ ಇದ್ದು, ಬೇರೆ ಜೀವಿಗಳನ್ನು ತಿಂದ ವೈರಸ್ ಬ್ಯಾಕ್ಟೀರಿಯಾ ಇದ್ದು ನಮಗೆ ಸ್ವಲ್ಪ ಕೆಲವರಿಗೇನು ಸಮಸ್ಯೆ ಆಗ್ಬೋದು ಅಂತ. ನನಗೆ ನೂರಾರು ಬಾರಿ ಹಾವುಗಳು ಕಚ್ಚಿವೆ, ಯಾವುದೇ ಸಮಸ್ಯೆ ಆಗಿಲ್ಲ. ಮತ್ತು ಬೇಕಾದಷ್ಟು ಬೇರೆಯವ್ರಿಗೆ ಕಚ್ಚಿದ್ದನ್ನು ನೋಡಿದ್ದೇನೆ. ಬಟ್ ನಾವು ಮುಂಜಾಗ್ರತೆ ಬೇಕಿದ್ರೆ ಒಂದು ಟಿ ಟಿನೋ ಅಥವಾ ನಂಜು ನಿರೋಧಕ ಚುಚ್ಚುಮದ್ದು ತಗೊಳ್ಳೋದು ಒಳ್ಳೆಯದು. ಈ ಹಾವನ್ನು ಸರಿಯಾಗಿ ಗಮನಿಸ್ಕೊಳ್ಳಿ. ಮನೆಯೊಳಗೆ ನಿಮಗೆ ಕಾಣಲಿ ಸಿಕ್ಕಿದ್ರೆ ಏನೂ ಗಾಬರಿ ಆಗುವ ಅಗತ್ಯ ಇಲ್ಲ. ಒಂದು ಬಕೆಟನ್ನು ಅಡ್ಡ ಹಿಡಿಯುವುದು, ಅದಕ್ಕೆ ಈ ಹಾವನ್ನು ಇಡ್ಸೂಡಿಯಿಂದ ಗುಡಿಸುವುದು, ಅಥವಾ ಒಂದು ಗೋಣಿ ಚೀಲದ ಬಾಯನ್ನು ಓಪನ್ ಮಾಡಿ ಇಟ್ಕೊಂಡು ಅದರೊಳಗೆ ತಳ್ಳುವಂಥದ್ದು ಮಾಡಿ ಹೊರಗೆ ತೆಗೆದುಕೊಂಡು ಹೋಗಿ ಬಿಟ್ಟರೆ ಮತ್ತೆ ಅದು ಬರೋದಿಲ್ಲ, ಕಾಣಿಸ್ಕೊಳ್ಳುವುದಿಲ್ಲ. ಈ ಹಾವು ನಮ್ಮ ಮನೆಯೊಳಗೆ ಅಥವಾ ನಮ್ಮ ಸುತ್ತಮುತ್ತ ಇದ್ದಷ್ಟು ಹಲ್ಲಿಗಳ ಮತ್ತು ಕ್ರಿಮಿಕೀಟಗಳ ಸಂಖ್ಯೆ ಹತೋಟಿಯಲ್ಲಿರ್ತದೆ. ಅದು ಬಹಳ ನಮಗೆ ಉಪಯುಕ್ತವಾದ ಜೀವಿ ಇದು. ಹಾಗಾಗಿ ಇದನ್ನು ಆದಷ್ಟು ಉಳಿಸುವಂಥ ಪ್ರಯತ್ನ ಮಾಡೋಣ. ಈ ಕಡಂಬಳ ಮನೆಯೊಳಗೆ ಶೇಕಡ ತೊಂಬತ್ತೊಂಬತ್ತರಷ್ಟು ಭಾಗ ಮನೆಯೊಳಗೆ ಬಂದ ದಾಖಲೆ ಇಲ್ಲ. ಬಣ್ಣ ಬಣ್ಣದ ಕಟ್ಟುಕಟ್ಟಿನ ಹಾವುಗಳು, ಇವೇ ಹಾವುಗಳು ಮನೆಯೊಳಗೆ ಬ ಬರ್ತವೆ. ಜನ ಕಡಂಬಳ ಅಂತ ತಿಳ್ಕೊಂಡೇ ಬಡ್ದು ಸಾಯಿಸ್ತಾರೆ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಅಂತರ್ಜಾಲದಲ್ಲಿ ಹಾವುಗಳ ಬಗ್ಗೆ ಮಾಹಿತಿ ಬರಲಿಕ್ಕೆ ಶುರುವಾದ ನಂತರ ಜನ ಕೂಡ ಗುರುತಿಸಲಿಕ್ಕೆ ಶುರು ಮಾಡಿದ್ದಾರೆ. ಅವುಗಳನ್ನು ರಕ್ಷಣೆ ಮಾಡಬೇಕನ್ನೋ ಒಂದು ಒಳ್ಳೆಯ ಮನಸ್ಸು ಕೂಡ ಸೃಷ್ಟಿಯಾಗಿದೆ. ಅದು ಬಹಳ ಆಶಾದಾಯಕ ಸಂಗತಿ. ಹಾಗಾಗಿ ಇನ್ನು ಮುಂದೆ ಯಾವುದಾದ್ರೂ ಹಾವು ಕಂಡ್ರೆ ಹೊಡೆಯೋದು ಬಡಿಯೋದು ಬೇಡ, ರಕ್ಷಣೆ ಮಾಡೋಣ. ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ನಿಮ್ಮಲ್ಲಿ ಹಾವಿನ ಬಗ್ಗೆ ಭಯ ಇರುವವರು, ಮಾಹಿತಿ ಕಡಿಮೆ ಇರುವವರು ಈ ವಿಡಿಯೋಗಳನ್ನು ಶೇರ್ ಮಾಡಿ. ಜನರಲ್ಲಿ ಇನ್ನಷ್ಟು ಮಾಹಿತಿ ಬರಲಿ. ನಮಸ್ಕಾರ.